ಶನಿದೇವನು ಕಾಗೆಯನ್ನು ಯಾಕೆ ತಮ್ಮ ವಾಹನವನ್ನಾಗಿ ಮಾಡಿಕೊಂಡರು ಗೊತ್ತಾ? ಇದನ್ನು ಕೇಳಿದ ಮೇಲೆ ನೀವು ಯಾವುದೇ ಕಾಗೆಯನ್ನು ಸುಲಭವಾಗಿ ನೋಡಲು ಸಾಧ್ಯವಿಲ್ಲ. ವಿವರವಾಗಿ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಅದು ಕಾಲದ ಒಂದು ಭಾಗ. ದೇವತೆಗಳು, ದಾನವರು ಮತ್ತು ಮಾನವರು ತಮ್ಮ ತಮ್ಮ ಕರ್ತವ್ಯಗಳಲ್ಲಿ ತೊಡಗಿದ್ದ ಕಾಲಚಕ್ರದ ನಿಯಮವನ್ನು ನಿಯಂತ್ರಿಸುವ ದೇವತೆ Shanidev. ಶನಿಯು ದೇವತೆಗಳ ನಡುವೆ ಅತ್ಯಂತ ಭಯಂಕರ ಮತ್ತು ಸಮನ್ಯಾಯತತ್ವದ ದೇವತೆ. ನ್ಯಾಯದ ದೇವತೆಯಾಗಿ ಪಾಪಕರ್ಮ ಮಾಡಿದವರನ್ನು ಶಿಕ್ಷಿಸುವ ಮತ್ತು ಪುಣ್ಯಕರ್ಮ ಮಾಡಿದವರಿಗೆ ಫಲ ನೀಡುವ ದೇವತೆಯಾಗಿದ್ದಾರೆ. ಆದರೆ ಶನಿದೇವನಿಗೆ ಒಂದು ಸಮಸ್ಯೆ ಇತ್ತು. ಅವರ ದೃಷ್ಟಿಯು ಬಹುಶಕ್ತಿಶಾಲಿ. ಯಾರ ಮೇಲೆ ಅವರ ದೃಷ್ಟಿ ಬೀಳುತ್ತದೋ ಅವರ ಜೀವನದಲ್ಲಿ ತಾತ್ಕಾಲಿಕ ಸಂಕಷ್ಟಗಳು ಬರುತ್ತಿದ್ದವು. ಈ ಕಾರಣದಿಂದ ಬಾಲಮಹಾದೇವತೆಗಳು ಕೂಡ ಶನಿದೇವನಿಂದ ದೂರವಿರುತ್ತಿದ್ದರು. ಶನಿದೇವನು ತನ್ನ ಕರ್ತವ್ಯಗಳನ್ನು ಸಮರ್ಥವಾಗಿ ನಿಭಾಯಿಸಲು ತನ್ನ ಪ್ರಯತ್ನಕ್ಕೆ ತಕ್ಕಂತಹ ಒಂದು ವಾಹನ ಬೇಕೆಂದು ನಿರ್ಧರಿಸಿದರು. ದೇವತೆಗಳು ಎಲ್ಲ ತಮ್ಮ ತಮ್ಮ ವಾಹನಗಳನ್ನು ಪಡೆದಿದ್ದರು. ಶ್ರೀ ವಿಷ್ಣುವಿಗೆ ಗರುಡ, ದೇವೇಂದ್ರನಿಗೆ ಐರಾವತ, ದುರ್ವಾಸ ಮುಂತಾದ ಮುನಿಗಳಿಗೆ ನಂದಿ ಅಥವಾ ವೃಷಭ. ಆದರೆ ಶನಿದೇವನ ಶಕ್ತಿ ಅತಿ ಭಾರವಾದದ್ದು. ಯಾರೂ ಸಹಜವಾಗಿ ಅವರ ವಾಹನವಾಗಿ ಸೇವೆ ಸಲ್ಲಿಸಲು ಸಿದ್ಧರಾಗಿರಲಿಲ್ಲ. ಒಂದು ದಿನ Shanidev ತಪಸ್ಸು ಮಾಡುತ್ತಿರುವಾಗ ಆಕಾಶದಲ್ಲಿ ಒಂದು ಕಾಗೆ ಸುತ್ತುತ್ತಿತ್ತು. ಶನಿದೇವನ ತಪಸ್ಸಿಗೆ ಕಾಗೆಯ ಧ್ವನಿ ಅಡ್ಡಿಯಾಗಿತ್ತು. ಆ ಕೋಪದಿಂದ ಶನಿದೇವನು ಕಾಗೆಯನ್ನು ನೋಟದಿಂದಲೇ ಶಬ್ದ ಮಾಡಿತು. ಆದರೆ ಆ ಕಾಗೆ ಆತನ ಮುಂದೆ ಬಂದು ಹೇಳಿತು, ಪ್ರಭು, ನಾನು ನಿನ್ನನ್ನು ಕೇವಲ ಅರಿಯದೆ ತೊಂದರೆ ಕೊಟ್ಟಿದ್ದರೆ ಕ್ಷಮಿಸು. ಆದರೆ ನನ್ನ ಜೀವನದ ಉದ್ದೇಶವೇ ಜನರಿಗೆ ಶಬ್ದ ನೀಡಿ ಅವರ ಮನೆಗೆ ಆಗುವಂತಹ ಶನಿದೋಷದ ಸೂಚನೆ ನೀಡುವುದು. ನಾನು ಕರ್ಮದ ಪಾಲುಗಾರನಾಗಿ ಜನರಿಗೆ ತಮ್ಮ ತಪ್ಪುಗಳ ಬಗ್ಗೆ ಸೂಚನೆ ನೀಡುತ್ತಿದ್ದೇನೆ ಎಂದು ಕಾಗೆ ಶನಿದೇವನಿಗೆ ಹೇಳುತ್ತದೆ. ಇದನ್ನು ಕೇಳಿದ ಶನಿದೇವರಿಗೆ ಸಂತೋಷವಾಗುತ್ತದೆ. ಅವರು ನೋಡಿದರು, ಕಾಗೆ ಶ್ಯಾಮವರ್ಣ, ತೀಕ್ಷ್ಣ ದೃಷ್ಟಿಯುಳ್ಳದು ಮತ್ತು ಎಲ್ಲಿಗೆ ಬೇಕಾದರೂ ತಕ್ಷಣ ತಲುಪಬಲ್ಲದು.
ಓ ಕಾಗೆ, ನೀನು ನನ್ನ ತತ್ವವನ್ನು ತಿಳಿದು ನಿನ್ನ ಜವಾಬ್ದಾರಿ ನಿಭಾಯಿಸುತ್ತಿದ್ದೆ. ನೀನು ಕೂಡ ಕರ್ಮಫಲದ ಸೂಚನೆ ನೀಡುವುದರಿಂದ ನೀನು ನನಗೆ ತಕ್ಕಂತೆ ಇರುವೆ. ಇನ್ನು ಮುಂದೆ ನೀನು ನನ್ನ ವಾಹನ. ನಾನು ನಿನ್ನ ಮೇಲೆಯೇ ಸವಾರಿ ಮಾಡಿ ಲೋಕದ ಮೇಲೆ ನನ್ನ ದೃಷ್ಟಿಯನ್ನು ಹರಿಸುತ್ತೇನೆ ಎಂದು ಶನಿದೇವರು ಕಾಗೆಗೆ ಹೇಳುತ್ತಾರೆ. ಈ ಮೂಲಕ ಕಾಗೆ ಶನಿದೇವನಿಗೆ ಅಧಿಕೃತ ವಾಹನವಾಗುತ್ತದೆ. ಜನಸಾಮಾನ್ಯರಲ್ಲಿ ಪ್ರಸಿದ್ಧವಾದ ನಂಬಿಕೆಗಳು. ಮನೆಯ ಮಠದ ಮೇಲೆ ಕಾಗೆ ಕೂಗಿದರೆ ಶನಿದೋಷ ಬರುತ್ತದೆ ಎಂಬ ನಂಬಿಕೆಯೂ ಇದೆ. ಕಾಗೆ ಮನೆಗೆ ಬಂದರೆ ಶನಿದೇವನ ಸಂದೇಶವೆಂದು ಭಾವಿಸುತ್ತಾರೆ. ಶನಿ ಅಮಾವಾಸ್ಯೆ ಶನಿವಾರದಂದು ಕಾಗೆಗಳಿಗೆ ಅನ್ನವನ್ನು ಹಾಕುವುದು ಶನಿದೋಷ ನಿವಾರಣೆಗೆ ಉಪಯುಕ್ತವೆಂದು ನಂಬಿಕೆ ಇದೆ. ಕಾಗೆ ಶನಿದೇವನ ವಾಹನವಾಯಿತಾದ ಮೇಲೆ ಆತನ ಸೇವೆಯಲ್ಲಿ ತೊಡಗಿತು. ಎಲ್ಲೆಡೆ ಕಾಗೆ ಶನಿದೇವನ ದೃಷ್ಟಿಯನ್ನು ತಲುಪಿಸಲು ಶ್ರದ್ಧೆಯಿಂದ ಕೆಲಸ ಮಾಡತೊಡಗಿತು. ಒಂದು ಕಾಗೆ ಅಲ್ಲ, ಸಾವಿರಾರು ಕಾಗೆಗಳು ಶನಿದೇವನ ದೂತರಾಗಿ ಲೋಕದ ವಿವಿಧೆಡೆ ಹಾರಾಡತೊಡಗಿದವು. ಜನರಿಗೆ ಎಚ್ಚರಿಕೆ ಕೊಡುವಂತೆ. ಮನೆಯಲ್ಲಿ ಕಾಗೆ ಕೂಗಿದರೆ, ಕಾಗೆ ಬಂದು ಅಮ್ಮನ ಹತ್ತಿರ ಕುಳಿತುಕೊಳ್ಳುವುದು, ಕಾಗೆ ತೀವ್ರವಾಗಿ ನೋಡುವುದು ಈ ಎಲ್ಲವೂ ಶನಿದೇವನ ಸಂದೇಶವಾಗಿದೆ. ಇದು ಕೇವಲ ಭೀತಿ ಹುಟ್ಟಿಸಲು ಅಲ್ಲ, ಜನರಿಗೆ ಕರ್ಮದ ಫಲವನ್ನು ತಮ್ಮದೇ ಆದ ನಡೆಯಿಂದ ಬದಲಾಯಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಒಂದು ದಿನ ಪೃಥ್ವಿಯ ಮೇಲೆ ದೈವಾಧೀನವಾದ ರಾಜನು ಶನಿದೋಷದಿಂದ ಸಂಕಟದಲ್ಲಿ ಇತ್ತು. ಅವನ ರಾಜ್ಯದಲ್ಲಿ ಹಗಲು ರಾತ್ರಿ ಭೇದವಿಲ್ಲದಂತೆ ಕಷ್ಟಗಳು, ದುಃಖಗಳು ಆವರಿಸಿಕೊಂಡಿದ್ದವು. ಆದರೆ ಆ ರಾಜನು ತನ್ನ ಹಂಬಲದಿಂದ ಖುಷಿಗಳನ್ನು ಜ್ಯೋತಿಷ್ಯರನ್ನು ಕರೆಸಿ ಕೇಳಿದ. ದುಃಖದ ಮೂಲವೇನು ಎಂಬ ಪ್ರಶ್ನೆಯನ್ನು ಜ್ಯೋತಿಷ್ಯರಿಗೆ ರಾಜನು ಕೇಳುತ್ತಾನೆ. ಆಗ ಹೇಳುತ್ತಾರೆ, ಇದು ಶನಿದೇವನ ದೋಷ, ಅವರು ನಿನ್ನನ್ನು ಪರೀಕ್ಷಿಸುತ್ತಿದ್ದಾರೆ, ನಿನ್ನ ಪೂರ್ವಕರ್ಮದಿಂದ ಬಂದ ಫಲವಿದು ಎಂದು ಜ್ಯೋತಿಷ್ಯರು ರಾಜನಿಗೆ ಹೇಳುತ್ತಾರೆ. ರಾಜನು ಶನಿದೇವನಿಗೆ ನಮನ ಮಾಡಿ ತಪ್ಪುಗಳನ್ನು ಒಪ್ಪಿಕೊಂಡು ಶೌರ್ಯದಿಂದ ಪ್ರಜೆಗಳ ಸೇವೆ ಮಾಡಲು ಆರಂಭಿಸಿದ. ಈ ಸಮಯದಲ್ಲಿ ಒಂದು ಕಾಗೆ ಆತನ ಸಿಂಹಾಸನದ ಮೇಲೆ ಕುಳಿತುಕೊಂಡಿತು.
ಇನ್ನು ಮುಂದೆ ಆ ರಾಜ್ಯದಲ್ಲಿ ಪುನಃ ಬೆಳಕು ಹರಡಿತು. ಆ ಘಟನೆಯ ಮೂಲಕ ಶನಿದೇವನ ದರ್ಶನವಿಲ್ಲದೆ ಕಾಗೆಯ ಮೂಲಕ ಬಂದ ಸೂಚನೆಗಳಿಂದಲೇ ಬೆಳಕು ಬದಲಾಯಿಸಬಹುದೆಂಬ ಸತ್ಯ ಲೋಕಕ್ಕೆ ಸ್ಪಷ್ಟವಾಯಿತು. ಶನಿದೇವನು ಭಗವಾನ್ ಸೂರ್ಯನ ಪುತ್ರ. ಅವರು ಅತ್ಯಂತ ಮೃದು ಮನಸ್ಸಿನವರು. ಕಠಿಣವಾದ ದಂಡವನ್ನು ನೀಡುತ್ತಾರೆ. ಶನಿವಾರದಂದು ಕಾಗೆಗಳಿಗೆ ತಿಲದಿಂದ ಮಾಡಿದ ಅನ್ನವನ್ನು ಹಾಕುವುದು, ಕಾಡು ಎಣ್ಣೆ ಅಥವಾ ತೇಲುವ ಎಣ್ಣೆ ಇಟ್ಟು ದೀಪ ಬೆಳಗಿಸುವುದು, ಶನಿದೇವನ ಮಂತ್ರ ಓಂ ಶನೀಶ್ವರಾಯ ನಮಃ ಎಂದು ಜಪಿಸುವುದು. ಒಂದು ದಿವಸ ಮಹಾರಾಜ ಹರಿಶ್ಚಂದ್ರನ ವಂಶದಲ್ಲಿ ಜನಿಸಿದ ಧರ್ಮಾತ್ಮ ರಾಜ ವಿಕ್ರಮಾದಿತ್ಯ ಶನಿದೋಷಕ್ಕೆ ಒಳಗಾಗುತ್ತಾನೆ. ಅವನು ಸದಾ ಧರ್ಮಪಾಲನೆ ಮಾಡುವುದನ್ನು ಪ್ರಜಾಪಾಲಕನು ಅಂದರೆ ಶನಿದೇವನು ತಾನೇ ಹೇಳಿದರು. ನಾನು ಕರ್ಮದ ದಾಸನಲ್ಲ, ಕರ್ಮದ ಪ್ರಭುವು ಧರ್ಮವಂತನು ಕೂಡ ಪಾಪಕರ್ಮ ಮಾಡಿದರೆ ನಾನು ಕಣ್ತುಂಬಿಕೊಳ್ಳಲು ಆಗುವುದಿಲ್ಲ ಎಂದು ಶನಿದೇವ ಹೇಳುತ್ತಾರೆ. ಹೀಗಾಗಿ ಶನಿದೇವನು ತನ್ನ ಕಾಗೆಯನ್ನು ಕಳುಹಿಸಿದ. ಕಾಗೆ ರಾಜನ ಅರಮನೆಯ ಮೇಲೆ ಕುಳಿತು ಅರಮನೆಯಲ್ಲಿ ಭೀತಿಯ ಗಾಳಿ ಹರಡಿತು. ಆದರೆ ರಾಜನು ಗಂಭೀರ ಧ್ವನಿಯಲ್ಲಿ ಹೇಳಿದರು. ಈ ಕಾಗೆ ನನ್ನ ಮೇಲೆ ಶನಿದೇವನ ಕೃಪಾದೃಷ್ಟಿ ಬಿದ್ದಿದೆ. ನಾನು ನನ್ನ ಹಳೆಯ ತಪ್ಪುಗಳಿಗಾಗಿ ಪ್ರಾಯಶ್ಚಿತ್ತ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಪಾರ್ಟ್ 2 ನಾಳೆ ಬರುತ್ತೆ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ಪಾರ್ಟ್ 2 ನಿಮಗೆ ಸಿಗಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು. ಹಾಗೆ ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾಳೆ ಪಾರ್ಟ್ 2 ಜೊತೆಗೆ ಸಿಗೋಣ.